ಅಯ್ಯೋ ಅಕ್ಕ, ಏನಕ್ಕ ಇಷ್ಟೊಂದು ಕೊತ್ತಂಬರಿ ಸೊಪ್ಪು ಕಿತ್ಕೊಂಡ್ಬಿಟ್ಟು ಬಂದಿದ್ಯಾ ಏನಕ್ಕೆ? ಇಲ್ಲ, ಮಾರಕ್ಕೆ ಅಂತಾನೆ ಹಾಕಿರೋದು. ಅತ್ತೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟೇನೆ ಹೋಯ್ತು. ಹ್ಞೂ ಬತ್ತವೆ ಹಿಂಗೆಲ್ಲ ಕಿತ್ಬಿಟ್ಟು ಈ ಶನಿವಾರ ಹಂಗೆಲ್ಲ ಮಾರ್ಬಿಡು, ಶನಿವಾರ ಭಾನುವಾರ ನಂಗೆ ಹೊಸಿ ಕಾಸನ ಆಯ್ತದೆ. ಈಗ ರೇಟ್ ಹೊಸಿ ಶಾನೆ ಐತಲ್ಲ, ಒಂದು 20 ರೂಪಾಯಿ ಅಂತೆ ಕೊಟ್ಟು ಹೆಂಗೋ ಬಂದಷ್ಟು ಬರಲಿ ಬಿಡು, 20 ರೂಪಾಯಿ ಅಲ್ವಾ, ಹೆಂಗೋ ಎಷ್ಟಾಯ್ತದ ಅಷ್ಟು ಕೊಟ್ಬಿಟ್ಟು ಮಡಗೆವ್ನಿ. ಅದಕ್ಕೆ ನೀನು ಮಾರ್ಕೊಂಬಿಟ್ಟು ಬಾ ಅಂತ ಹೇಳಿತ್ತು. ಅತ್ತೆ ಬೇರೆ, ಅತ್ತೆ ಇದ್ದಿದ್ರೆ ಅತ್ತೆನೇ ಮಾರೋದು ಕೊತ್ತಂಬರಿ ಸೊಪ್ಪ. ಆದ್ರೆ ಅತ್ತೆ ಇಲ್ವಲ್ಲ, ಇನ್ನೇನು ಮಾಡೋಕ್ಕಾಯ್ತದೆ, ನಾನೇ ಹೋಗ್ಬಿಟ್ಟದಾಗೆ ಮಾರ್ಕೊಂಬಿಟ್ಟನ ಬರಬೇಕು. ಅಕ್ಕ, ನೀವು ಎಲ್ಲ ಕೆಲಸನೂ ಹೆಂಗೆ ಮಾಡ್ತೀರಾ ಅಂತ, ನೀವು ಏನು ಹಾರ್ಡ್ ವರ್ಕ್ ಮಾಡ್ತೀರಾ, ಆ ಕೆಲಸ ಈ ಕೆಲಸ ಎಷ್ಟೊಂದು ಕೆಲಸ ಮಾಡ್ತೀರಾ. ಮಾಡ್ಬೇಕಮ್ಮಿ, ಜೀವನ ಅಂದಮೇಲೆ ಹಂಗೇನಿಯ ಸುಲಭ ಅಲ್ಲ. ಹ್ಞೂ ಮಾಡ್ಕೊಂಡು ಹೋಗ್ಬೇಕು. ನಾವೇ ಕಷ್ಟ ಪಡ್ಕೊಂಡು ಹಿಂಗೆ ಜೀವನ ಮಾಡ್ತಿರ್ತೀವಿ ಅಂತದ್ರಾಗೆ ನಾನು ಮಗಳು ನಾನು ಮಗಳು ಅಂತ ಹೇಳ್ಕೊಂಬಿಟ್ಟು ಹಿಂಗೆ ಕಿತ್ತೋಗಿರೋಳು ಹಿಂಗೆ ಬಂದ್ಬಿಟ್ಟು ಹಿಂಗೆ ಅಳ್ಳಾಡ್ಸ್ಕೊಂಡು ಬಂದ್ಬಿಟ್ರೆ ಏನು ಮಾಡ್ಬೇಕು ಇವಳು ನಾವು? ಸಿಟ್ಟು ಬತ್ತದ ಬರೋಕ್ಕಿಲ್ವ ಇವಳು? ಏ ಬರ್ದ ಇರ್ತದ ಕ್ವಾಪ, ಹಂಗೇನು ಎತ್ತಿಗೆ ಬಿಡ್ತದೆ ಬಿಡಕ್ಕ ಕ್ವಾಪ ಮಾತ್ರ. ನನಗೆ ಹೆಂಗೆ ಕ್ವಾಪ ಬರ್ತಾಯಿದ್ ಗೊತ್ತೇ, ಸುಳ್ಳು ಹೇಳ್ಕೊಂಡು ಬಂದು ಹಿಂಗೆ ಬಿಟ್ಟು ಊಟ ತಿನ್ಕೊಂಡು ಬಿದ್ದವಳಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ಬಿಡು ಅಕ್ಕ, ಒಂದು ಅರ್ಥ ಆಗ್ತಿಲ್ಲ ನನಗೆ, ನೀನು ಯಾಕೆ ನೀನು ಈ ಮೈ ನೀನು ನನ್ನ ನಾದ್ನಿ ಅಲ್ಲ, ನೀನು ಹೊಂಟೋಗ್ಬಿಡು, ನನಗೆ ಗೊತ್ತಾಯ್ತು ನೀವು ಮಾತಾಡೋದು ಕೇಳಿಸ್ಕೊಂಡ್ವಿ ಅಂತ ಹೇಳ್ಬಿಟ್ಟು ನೀವು ಯಾಕೆ ಹೇಳ್ಬಿಟ್ಟು ಅವಳನ್ನ ಒದ್ದಿ ಈಚೆ ಕಡೆಗೆ ಆಗ್ತಾ ಇಲ್ಲ? ಅವಳನ್ನ ಒದ್ದಿ ಈಚೆ ಕಡೆಗೆ ಹಾಕೋದು 5 ನಿಮಿಷ. ಆದರೆ ಅವಳು ಕೊಟ್ಟವಳಲ್ಲ ನನಗೆ ಟಾರ್ಚರ್ನ ವಾಪಸ್ ಕೊಡಬಾರ್ದ ಟಾರ್ಚರ್ನ. ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡು ಅದು ಮಾಡ್ಕೊಂಬ ಇದು ಮಾಡ್ಕೊಂಬ, ಅದು ಬೇಕು ನನಗೆ ಇದು ಬೇಕು ನನಗೆ, ನನ್ನ ಬಟ್ಟೆ ವಾಶ್ ಮಾಡಿಕೊಡು, ಹಾಂ ನಂಗೆ ಚಿಕನ್ನೇ ಬೇಕು, ನಂಗೆ ಪನ್ನೀರೇ ಬೇಕು, ಯಪ್ಪ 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 ಎಷ್ಟು ಆಟ ಆಡ್ಸೋಳು ಗೊತ್ತೇ ನಮ್ಮ ಇವಳು, ಏನು ಹೊಸಿ ಆಟ ಆಡ್ಸೋಳ ನನ್ನ. ಅದಕ್ಕೆ ಹಾಕೊಂಡು ಚೆನ್ನಾಗಿ ಖಾರ ಹರಿದು ಆಮೇಲೆ ಜಾಡ್ಸೋದು ಈಚೆ ಕಡೆಗೆ ಹಾಕ್ತೀನಿ. ಅಲ್ಲಿ ಗಂಟನೂ ಬಿದ್ದಿರ್ಲಿ ನಮ್ಮ ಮನೆ ಕೆಲಸ ಮಾಡ್ಕೊಂಡು. ನಮ್ಮ ಅತ್ತೆ ನಿಷ್ಪಿರ್ನ ಬತ್ತಾಳೆ ಅಂತ ಅನ್ಕಂಡ ಬರಲ್ಲ ಬರಲ್ಲ, ಅವರು ಲಾಂಗು ಟ್ರಿಪ್ ಎಲ್ಲ ಹೊಂಟೋಗ್ಬಿಟ್ಟವ್ರೆ, ಕಾಶಿ ಗೀಶಿ ಎಲ್ಲ ಸುತ್ತಾಡ್ಕೊಂಡ್ಬಿಟ್ಟು ಬರ್ತಾರಂತೆ. ಅಲ್ಲಿ ಗಂಟ ಇವಳನ್ನ ಚೆನ್ನಾಗಿ ಹಾಕೊಂಡು ರುಬ್ತೀನಿ. ಆಮೇಕಿಂದ ಕೊನೆಗೆ ಅವಳೇ ಬಾಯ್ ಬಿಡ್ತಾಳೆ. ಅದನ್ನ ಹೆಂಗೆ ಬಾಯ್ ಬಿಡಬೇಕು ಅಂತ ಬಾಯ್ ಬಿಡಿಸ್ಬೇಕು ಅಂತ ನಾವು ಆಗಲೇ ಪ್ಲಾನ್ ಮಾಡಿದ್ದೀವಿ. ಏ ಸೂಪರ್ ಅಕ್ಕ, ನೀನಂತೂ ಬಹಳ ಇಂಟೆಲಿಜೆಂಟು. ಹ್ಞೂ ಸರಿ ಕಣಮ್ಮಿ, ಹೋಗ್ಬಿಟ್ಟು ಕೊತ್ತಂಬರಿ ಮಾರ್ಕೊಂಡ್ಬಿಟ್ಟು ಬರ್ತೀನಿ. ಹ್ಞೂ ಸುಮ್ಮನೆ ತಡಾಗೋಯ್ತದೆ, ಆಮೇಕಿಂದ ಸಂಜೆ ಆಗೋಗ್ಬಿಟ್ರೆ ಎಲ್ಲರೂ ಹ್ಞೂ ಕತ್ಲಾಗಿ ನೀನು ಮಾರ್ಕೊಂಬಿಟ್ಟು ಬರೋಕಾಯ್ತದ, ಹೋಗ್ಬಿಟ್ಟು ಪಟ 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 ಅಂತ ಮಾರ್ಕೊಂಬಿಟ್ಟು ಬರ್ತೀನಿ. ಶಾನೆ ಏನಿಲ್ಲ, ಸುಮಾರಾಗೈತೆ. ಹ್ಞೂ ನಾಳೆ ಕೊಸಿ ಇರ್ತದೆ, ನಾಡು ದೋಸೆ ಇರ್ತದೆ, ಹೆಂಗೋ ಅತ್ತಾಗೆ ಮಾರ್ಕೊಂಬಿಟ್ಟು ಬಂದರೆ ಮುಗ್ದೋಯ್ತದೆ. ಹ್ಞೂ ಬಿಡು, ನಮ್ಮ ಅಮ್ಮ ಇರೋದಕ್ಕೇನು ಚಿಂತೆ ಇಲ್ಲ. ಅವಳನ್ನ ಸುಮ್ಮನೆ ಬಿಡ್ಬೇಡ, ಮನೆ ಕಸ ಎಲ್ಲ ಗುಡ್ಸಿಸಿ ಪಾತ್ರೆ ತೊಳೆಯಕ್ಕೆ ಇಕ್ಕು. ಅಯ್ಯೋ ನಿಮ್ಮ ಅಮ್ಮನ ಮುಂದೆ ಅವಳು ಕುಂತ್ಕೊಳಕಾಯ್ತದ ಅಂತ ಆ ಅಕ್ಕನ್ ಚೆನ್ನಾಗಿ ಖಾರ ಹರಿತೈತೆ. ಅಯ್ಯೋ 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 ಮಗಳೇ, ಇದು ಯಾಕಮ್ಮಿ ಕೊತ್ತಂಬರಿ ಸೊಪ್ಪು ತಲೆ ಮೇಲೆ ಇಟ್ಕೊಂಡಿದೀಗ? ಅತ್ತೆ ಹೇಳಿತು ಕಣಮ್ಮ, ಚೆಲ್ಲಿದೀನಿ ಕಿತ್ಬಿಟ್ಟು ಮಾರ್ಬಿಡು, ಕಾಸಾಯ್ತದೆ ನೀನೇ ಮಡಿಕ ಅಂತ ಹೇಳ್ಬಿಟ್ಟು ಹೇಳಿತು ಕಣಮ್ಮ. ಅದಕ್ಕೆ ನೀ ಕೊತ್ತಂಬರಿ ಸೊಪ್ಪು ಮಾರ್ಕೊಂಬಿಟ್ಟು ಬರ್ತೀನಿ. ಅಯ್ಯೋ ಶಿವ, ನೀನ್ ಯಾಕೆ ಹೋಗ್ಬಿಟ್ಟು ಮಾರ್ತಿಗೆ? ಹಾ ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಹೆಂಗ ಗಿಣಿ ಮರಿ ಸಾಕ್ದಂಗೆ ಸಾಕಿದ್ದೆ. ಗಂಡನ ಮನೆಗೆ ಬಂದ್ಬಿಟ್ಟು ಎಷ್ಟು ಕೆಲಸ ಮಾಡಿಸ್ತಾರೆ ಕಣಮ್ಮಿ ನಿಂತಾಗಂತೂ ಹೊಟ್ಟೆ ಎಲ್ಲ ಉರಿತದೆ. ಆ ಜಯಮ್ಮಂಗೆ ಏನು ಬಂದಿರೋ ದೊಡ್ಡ ರೋಗ ನಿಂತ ಕೆಲಸ ಮಾಡ್ಸಕ್ಕೆ? ಮಾ ಅತ್ತೆ ಇದ್ದಿದ್ರೆ ಅತ್ತೆ ನೀನೇ ಮಾರ್ಕೊಂಬಿಟ್ಟು ಬರೋದು, ನನಗೆಂದೂ ಮಾರುವಂತ ಯೋಳೇ ಇಲ್ಲ. ಅತ್ತೆ ಹೊಲ್ದತ್ರನೇ ಅವರು ಇವ್ರಿಗೂ 20-20 ರೂಪಾಯಿಗೆ ಹಂಗೆಲ್ಲ ಕೊಟ್ಬಿಟ್ಟು ಮಾರಾಕದು. ಆದ್ರೆ ಏನ್ ಮಾಡನಿ ಈ ಮನೆಯಾಗೆ ನಾನೇ ನಿನಿಯ ಮಾರ್ಬೇಕು. ಇವಾಗ ಯಾರವ್ರು, ಇವಾಗ ಯಾರು ಇಲ್ವಲ್ಲ. ಏಯ್ ಅವಳಿಲ್ವೇ, ಅವಳು ಕಿತ್ತೋಗಿರೋಳು ಡೂಪ್ಲಿಕೇಟು, ಎಲ್ಲ ಅಳು ಬಿದ್ದೋದ್ಲ ಡೂಪ್ಲಿಕೇಟು. ಆ ಅವಳನ್ ಕರಿ, ಅವಳನ್ ಕರೆದ್ಬಿಟ್ಟು ಕೆರ್ದಾಗ ಹೊಡೆದ್ಬಿಟ್ಟು ಹೇಳ್ತೀನಿ ಮಾರ್ಕೊಂಬಿಟ್ಟು ಬಾ ಅಂತೇಳಿ. ಅಮ್ಮ ಅವಳ ಕೈಲಿ ಎಲ್ಲಿ ಮಾರಕೈತೆ, ಸುಮ್ನಿರಮ್ಮ. ಏ ಬಾಯಿ ಮುಚ್ಕೊಂಡಿರಮ್ಮಿ. ಓ ಇವಳು ನೋಡು, ಮಾಡ್ತೀನಿ. ಲೇ ಹಂಸಿ ಹಂಸನಂತ ಹಂಸ, ಕಿತ್ತೋಗಿರೋ ಹಂಸ. ಲೈ ಬಾರೆ ಇಲ್ಲಿ. ಹಲೋ, ಎಲ್ಲ ಕೆಲಸನೂ ಮುಗಿಸಿದ್ದೀನಿ, ಓಕೆನಾ? ಸುಮ್ಮನೆ ಬೇಕು ಬೇಕಂತ ಕಾಲ್ ಕೆರ್ಕೊಂಡು ಜಗಳ ಮಾಡೋ ಅವಶ್ಯಕತೆ ಇಲ್ಲ. ನೀವೇನೇನು ಹೇಳಿದ್ರು ಎಲ್ಲ ಕೆಲಸನೂ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಓಕೆ? ನೀವು ಹಾಲು ಕರಿ ಅಂತ ಹೇಳಿದ್ರಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಓಕೆ? ನೋಡು, ಈಗ ತಾನೇ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ದಯವಿಟ್ಟು ಇರಿಟೇಷನ್ ಮಾಡ್ಬಿಟ್ಟು ನನಗೆ ಕೆಲಸ ಮಾತ್ರ ಹೇಳ್ಬೇಡಿ, ಓಕೆನಾ? I don't like it. ಏನೇನೇನ ಏನಂದಿದ್ದು? I don't ಲೈಕಿಯಾ? ಹಾಂ, ಅಯ್ಯೋ, ನೀನು ಇಂಗ್ಲೀಷ್ ನಿಂಗೆ ಒಬ್ಳಿಗೇನೇ ಬರೋದು? ಏ, ನಮಗೆ ಇಂಗ್ಲೀಷ್ ಏನೇ ಬರೋಕಿಲ್ಲ. What is your name? What is your father name? What is your mother? ಏನು ಇವಳು ಒಬ್ಳೆ ಇಂಗ್ಲೀಷ್ ಮಾತಾಡೋದು? ಆ ನೋಡು, ನಾನು ಹೆಂಗೆ ಮಾತಾಡ್ತೀನಿ ಅಂತ ನೋಡು. ನಿನ್ನ ಕೆಲಸ ವರ್ಕಿಂಗು ಇನ್ನೂ ನಾಟು ಮುಗ್ಸಿಂಗು ಇನ್ನೂ ಐತೆ ಐತೆ. ನಿನ್ನ ಕೆಲಸ ನಾಟು ಮುಗ್ಸಿಂಗು. ಹ್ಞೂ, ನೀನು ಹೋಗಿಂಗು, ಕೊತ್ತಂಬರಿ ಸೊಪ್ಪು ಮಾರಿಂಗು. ಹ್ಞೂ, ನನಗೆ ಇಂಗ್ಲೀಷಾಗಿ ಹೇಳಕ್ ಬತ್ತೀಗ? ಹಾಂ, ವಾಟ್ಸ್ your father? ಹಾಂ, ಫಾದರ್ ಫಾದರ್ your father ಎಲ್ಲಿ ಎಲ್ಲಿ? <laughs> ವಾಟ್? ಸರಿ, ಏನು ಹೇಳ್ತಿದ್ದೀರಾ? ಯಾಕೆ you can't English learning? I am in learning, I am talking in English, you understanding in English. ಹ್ಞೂ, I am 10th pass. ಹ್ಞೂ, ಫಸ್ಟ್ ಫೇಲ್, ಸೆಕೆಂಡ್ ಫೇಲ್, ಮೂರು ಫೇಲ್, ನಾಲ್ಕು ಫೇಲ್, ಐದು ಪಾಸ್, ಫಿಫ್ತ್ ಟೈಮ್ ಪಾಸ್. ಹಾಂ, I know English very well. ಹಾಂ, ನಂದು computer mind, me mind computer mind, okay? Are you joking? Please ಕನ್ನಡದಲ್ಲೇ ಮಾತಾಡಿ. No Kannada, only English, English, English. You talking English, I am talking English. ಹಾಂ, ನಮ್ಮ ಅಪ್ಪ ಇಂಗ್ಲೀಷ್, ನಮ್ಮ my mother English, my father English, my ಗಂಡ ಇಂಗ್ಲೀಷ್, ಮೈ ಅಜ್ಜಿ ಇಂಗ್ಲೀಷ್, ಮೈ ತಾತ English, my aunty English, ಎಲ್ಲ all English, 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 English family. ಹಾಂ, ಈ ಕಿತ್ತೋಗಿರೋ ಬಟ್ಟೆ ಹಾಕೊಂಡ್ಬಿಟ್ಟಿದ ತಕ್ಷಣ ಇಂಗ್ಲೀಷಾಗಿ ಮಾತಾಡ್ತೀನಿ ಅಂತ ಅನ್ಕೊಬಿಟ್ಟ ನೀನು. Me also talking super English, okay? ಹ್ಞೂ, I am well in English, 10th pass. Okay okay okay. ಹಾಂ, ಈಗ ನಾನು ಏನು ಮಾಡಬೇಕು? ಯಾಕೆ ಇಷ್ಟೊಂದು ಇರಿಟೇಷನ್ ಮಾಡ್ತಾ ಇದ್ದೀರಾ? ಓ, English irritation. You also irritating me. You going ಕೊತ್ತಂಬರಿ ಸೊಪ್ಪು ಮಾರಿಂಗು, ಅಮೌಂಟ್ ಕಲೆಕ್ಟಿಂಗು, ಬಂದು ನನಗೆ ಗೀವಿಂಗು. ವಾಟ್? ನಾನು ಕೊತ್ತಂಬರಿ ಸೊಪ್ಪು ಮಾರ್ಬೇಕಾ? ಇನ್ನೇ ನಿಮ್ಮ ಅಪ್ಪ ಮಾರ್ತಾನ? ಲೇ ಮಗಳೇ, ಇಳ್ಸೆ ಇಲ್ಲಿ, ಇಳ್ಸೆ. ನಮ್ಮ ಅಮ್ಮನ ಕೈಯಾಗೆ ಸತ್ತೆ ಮಗಳೇ ನೀನು. ಅದಕ್ಕೆ ನಮ್ಮ ಅಮ್ಮನ ಕರೆಸಿದ್ದು. ನನಗಿನ್ನ ಸ್ಯಾನೆ ಟಾರ್ಚರ್ ಯಾರು ಕೊಡ್ತಾರೆ ಅಂದರೆ ನಮ್ಮಮ್ಮ ಮಾತ್ರ ಕೊಡ್ತದೆ. ಹೋಗು ಹೋಗು ಹೋಗು, ಆರಾಮಾಗಿ ಮಾರ್ಕೊಂಬಿಟ್ ಬಾ. ನೋಡೋಣ ಏನು ಕಿಸದ್ಬಿಟ್ಟು ಬತ್ತಾಳು ಅಂತ ಹೇಳ್ಬಿಟ್ಟು. ನೋ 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 ನೋ, ನಾನೆಲ್ಲ ಕೊತ್ತಂಬರಿ ಸೊಪ್ಪು ಮಾರಲ್ಲ ನೋಡಿ. ಪ್ಲೀಸ್, ನೀವು ಇಷ್ಟೊಂದು ನನಗೆಲ್ಲ ಹಿಂಸೆ ಕೊಡ್ಬೇಡಿ. ಮನೆ ಕೆಲಸ ಮಾಡಿಸ್ತಾ ಇದ್ದೀರಾ, ಓಕೆ. ಈ ಕೊತ್ತಂಬರಿ ಸೊಪ್ಪು ಮಾರಿದ್ರೆ ನನ್ನ ವ್ಯಾಲ್ಯೂ ಏನಾಗಲ್ಲ. You are going ಕೊತ್ತಂಬರಿ ಸೊಪ್ಪು ಮಾರಿಂಗು, ಅಮೌಂಟ್ ಗಿವಿಂಗು, ಓಕೆ? ಇಲ್ಲ ಅಂದರೆ ನೈಟ್ ಊಟ ಇಲ್ಲಿಂಗು. ಹೋಗೋಗು.
ಮಗಳೇ.
ಅಪ್ಪ.
ಮುಚ್ಕೊಂಡು ಹೋಗಿ ಕಂಡಿದ್ದೀನಿ. ಓಹೋ, ಇವಳು ಇಂಗ್ಲೀಷ್ನ ನಾನು ನೋಡೇ ಇಲ್ಲ ಇನ್ನ. ಏನ್ ಪರದೇಶದಾಗಿಂದ ಉದ್ರುಬಿಟ್ಟವಳೆ ಪರದೇಸಿ. ಮುಚ್ಕೊಂಡು ಕನ್ನಡ ಕನ್ನಡ ಮಾತಾಡ್ಬೇಕು ಮುಚ್ಕೊಂಡಂತಾಗೆ. ಇಂಗ್ಲೀಷ್ ನಮಗೂ ಬರ್ತದೆ, ನಾವೇ ಕೇಳಿ ಮಾತಾಡಕಿಲ್ಲ. ಕನ್ನಡ ಅಭಿಮಾನಿಗಳು ನಾವು, ಅದಕ್ಕೆ ಮಾತಾಡಕಿಲ್ಲ. ಇಲ್ಲ ಇಂಗ್ಲೀಷ್ನ ನಾವು ದಿನ ಪೂರ್ತಿ ಇಂಗ್ಲೀಷ್ ಬಿಡೋದೇನೇನಿಯ. ಹ್ಞೂ, ನಾವು ಕರ್ನಾಟಕದಾಗ ಇದೀವಲ್ಲ, ನಮ್ಮ ಭಾಷೆ ಕನ್ನಡ ಅಲ್ವಾ, ಅದಕ್ಕೆ ಬಿಡ್ತಾ ಇಲ್ಲ ನಾನು ಇಂಗ್ಲೀಷ. ಓಹೋ ಹೋ ಹೋ, ನಿಂಗೆ ಒಬ್ಳಿಗೆ ಇಂಗ್ಲೀಷ್ ಬರೋದು. ಓ, ಹೆಂಗ್ ಮಾತಾಡ್ತಾಳೋ ಪಟ ಪಟ ಅಂತ ಹೇಳ್ಬಿಟ್ಟು. ಈಗ ಗೊತ್ತಾಯ್ತಲ್ಲ ನಮಗೂ ಇಂಗ್ಲೀಷ್ ಬರ್ತದೆ ಅಂತ ಹೇಳ್ಬಿಟ್ಟು ಅಮ್ಮಿಕೊಂಡು ಹೋಗ್ಬಿಟ್ಟು ಮಾರ್ಕೊಂಬಿಟ್ಟು ಹೋಗು. ಹ್ಞೂ, ಇಲ್ಲ ಇಂಗ್ಲೀಷಾಗ ಹೇಳ್ಬೇಕಾ? ಇದೆಲ್ಲ ನಾನು ಇಂಗ್ಲೀಷಾಗ ಹೇಳ, ನಂಗೇನು ಬರ್ದಿದ್ದಂಗೆ ನಿಂಗೆ ಕನ್ನಡದಾಗ ಮಾತಾಡ್ತಿಲ್ಲ. ಬರ್ತದೆ ಬರ್ತದೆ ನಂಗೂ ಮಾತಾಡೋಕ್ಕೆ, ಆದ್ರೆ ನಾನು ಮಾತಾಡ್ತಿಲ್ಲ. ನಮ್ಮ ಕನ್ನಡ ಅಭಿಮಾನಿಗಳೆಲ್ಲ ರೊಚ್ಚಿಗೆ ದೊಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಹೋಗು ಸುಮ್ಕೆ ಹೋಗ್ಬಿಟ್ಟು ಮಾರ್ಕೊಂಬಿಟ್ಟು ಬಾ ಹೋಗು. ಅಪ್ಪ, what is this?
ಮಗಳೇ, ಅದು
ಏ ಹೋಗಯ್ಯ, ಒಬ್ರು ಮಾರ್ಕೊಂಬಿಟ್ಟು ಬಾ ಹೋಗಯ್ಯ. ಸುಮ್ಮನೆ ಇಲ್ದಿರೋದೆಲ್ಲ ಮಾತಾಡ್ತಾವ ತಗ ತಲೆ ತಿನ್ಕೊಂಡತ್ತಾಗೆ. ಹಾಂ, ಅಯ್ಯೋ ಇವ್ರ ಮಕ್ಕ ಮುಚ್ಚ. ಏನ ಕೊತ್ತಂಬರಿ ಸೊಪ್ಪು ಮಾರ್ದಿದ್ದಂಗೆ ಮನೆಗೆ ಬರ್ಬೇಕಂತೆ. ಗ್ರಾಚಾರ ಗ್ರಾಚಾರ ಬುಡ್ಸ್ಬಿಡ್ತೀನಿ. ಮಗಳೇ, ನೀನು ನೋಡಿದ್ರೆ ಅಯ್ಯೋ ಅಂತದೆ. ಆ ಈ ಮನೆಗೆ ಯಾಕನ ಸೊಸೆಯಾಗಿ ಬಂದ್ಬಿಟ್ಟು ಅನ್ನಿಸ್ತದೆ. ಈ ನೆಮ್ಮದಿಯಾಗಿರಕ್ಕೆ ನಿನ್ನ ಗಂಡನ ಕಟ್ಟ ಅದು ಸಾಲದು ಅಂತ ಇಂಥ ಬೇವರ್ಸಿಗಳು ಕಟ್ಟ ಬ್ಯಾರೆ. ಇಷ್ಟೆಲ್ಲ ಅನ್ನಿಸ್ಕೊಂಡು ಇನ್ನೂ ಬದುಕವ್ರಲ್ಲ ಇವರು. ಸರಿ ಸರಿ ಅಮ್ಮ, ಆಗದಾಗೋಗ್ಬಿಟ್ಟೈತೆ. ಈಗ ಸರಿ ಬಾ, ಒಳಗಡೆ ಹೋಗೋಣ. ಹ್ಞೂ, ಸ್ವಲ್ಪ ಇನ್ನೂ ಕೆಲಸ ಐತೆ, ಬಾ ಬಾ. ಹ್ಞೂ ನೋಡಿ, ಅವ್ರು ಮಾರ್ಕೊಂಬಿಟ್ಟು ಬಿಡ್ತಾರೆ. ಯಮ್ಮ ಯಮ್ಮ, ನೀನು ಹೋಗ್ಬೇಡ ಮಗಳೇ, ನೀನು ಹೋಗ್ಬೇಡ. ಹಾ, ನೀನು ಇಷ್ಟೊಂದು ಕೆಲಸ ಮಾಡೋದು ನೋಡ್ರೆ ನಂಗೆ ಹಾರ್ಟ್ ಅಟ್ಯಾಕ್ ಆದಂಗೆ ಆಯ್ತದೆ. ಈ ಮನೆಯೊಳಿ ನೀನು ಎಷ್ಟು ಕೆಲಸ ಮಾಡಿರ್ಬೇಡ ಇವಳು, ಮಾಡ್ಸಿರ್ಬೇಡ ನೀನು ಇಲ್ದಿದ್ದು ನಾನು ಇಲ್ದಿದ್ದಾಗ. ಓ, ಬೋಲ್ ಕೆಲಸ ಮಾಡ್ಸಿರ್ತಲ್ಲ ನಿನ್ ತಾಗೆ ಹಾಕೊಂಡು ರುಬ್ತೀನಿ ನೋಡಿ. ಅಪ್ಪ, this is too much.
ಅಯ್ಯೋ ಮಗಳೇ, ಏನು ಮಾಡೋಕ್ಕಾಯ್ತದೆ? ಒಂದು ಸ್ವಲ್ಪ ದಿನ ತಡ್ಕ. ನಾನು ಹೆಂಗನ ಮಾಡ್ಬಿಟ್ಟು ನಿಮ್ಮ ಅಮ್ಮಂಗೆ ಫೋನ್ ಮಾಡೋಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ. Switch off, switch off, switch off. ಒಂದು ಸಲ ಆನ್ ಆಗಲಿ ಫೋನು, ಆಮೇಲಿಂದ ಐತೆ ಮಾರಿ ಹಬ್ಬ ಇವ್ರಿಗೆಲ್ಲನೂ. ನೀನು ಟೆನ್ಷನ್ ತಗೋಬೇಡ. ಬಂದ ಮೇಲೆ ಇವ್ರನ್ನೆಲ್ಲ ಒದ್ದಿ ಚಕಳಿಗೆ ಹಾಕ್ತಾಳೆ ಜಯಮ್ಮ, ಸರಿನಾ? ಮಗಳ ಮೇಲೆ ಅಷ್ಟು ಪಿರುತಿ ಐತೆ.
ಹೀಗೆ ಕೊತ್ತಂಬರಿ ಸೊಪ್ಪು ಮಾರ್ಬೇಕಾ?
ಬ್ಯಾರೆ ವಿಧಿ ಇಲ್ಲ, ಏನು ಮಾಡೋದು?
ಹ್ಞೂ ಸರಿ ಬಿಡಿ, ಆಯ್ತು. ಹ್ಞೂ ಮಾರನ ನಡಿ. ಕೊತ್ತಂಬರಿ ಕೊತ್ತಂಬರಿ ಕೊತ್ತಂಬರಿ. ಓ, ಕೊತ್ತಂಬರಿ ನೆನವಾ? ಏನವ ನೀನು ಮಾರ್ಕೊಂಬಿಟ್ಟು ಬಂದಿದ್ಯಾ? ನೀನು, ನಿನ್ ಯಾಸನು, ನಿನ್ ಪ್ಯಾಂಟು, ನಿನ್ ಸೋರ್ಟು. ಯವ್ವ ಅಜ್ಜಿ, ನಿನ್ಗೇನಿವಾಗ ನನ್ನ ಬಟ್ಟೆ ಕಟ್ಕೊಂಡು ನಿನ್ಗೇನಾಗಬೇಕು? You want ಕೊತ್ತಂಬರಿ ಸೊಪ್ಪು? ನಿಮಗೆ ಬೇಕಾ ಕೊತ್ತಂಬರಿ ಸೊಪ್ಪು? ತಗೊಳ್ಳಿ. ಹಾಂ ಸರಿ, ಒಂದು ಕಟ್ಕೊಡಮ್ಮ. ಎಷ್ಟು ರೂಪಾಯಿ ಒಂದು ಕಟ್ಟು? ಪಾ, ಇಷ್ಟು ಕಷ್ಟಪಟ್ಟು ಒತ್ಕೊಂಡ್ಬಿಟ್ಟು ಮಾರ್ತಾ ಇದ್ದೀನಿ, ಅಟ್ಲೀಸ್ಟ್ 100 ರೂಪಾಯಿ ಆದ್ರೂ ಹೇಳ್ಬೇಕಲ್ವೇನಪ್ಪ?
ಮಗಳೇ, 100 ರೂಪಾಯಿ ಯಾರು ತಗಂತಾರೆ?
ಬೇಕಾದವ್ರು ತಗಂತಾರೆ, ಬ್ಯಾಡ್ದಿದ್ದವ್ರು ಸುಮ್ಮನೆ ಇರ್ತಾರೆ. ನಿನಗೇನಪ್ಪ, ಸುಮ್ಮನೆ ಇರು. ನಾನು ಅದರಲ್ಲಿ ಹಂಸ ಎತ್ಕೊಂಡು ಮಾರ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲರೂ ಯಾವ ಥರ ತಗೋಬೇಕು ಯೋಚನೆ ಮಾಡು. ನನ್ನಂಥ ಫಿಗರ್ ಮಾರಕ್ಕೆ ಬಂದವಳಿಂದ್ರೆ 100 ರುಪೀಸ್ ಕೊಟ್ಬಿಟ್ಟು ತಗೊಳಕ್ಕಾಗಲ್ವಾ? ತಗೊಂಡೇ ತಗೋತಾರೆ. 100 ರೂಪಾಯಿ. ಯವ್ವ, ನಂಗೆ ಅಷ್ಟೊಂದು ಕೊತ್ತಂಬರಿ ಸೊಪ್ಪು ತಗೊಂಡು ಏನು ಮಾಡಲಿ? ಒಂದೇ ಒಂದು ಕಟ್ಕೊಡವ ಸಾಕು. ಅಯ್ಯೋ, ಅಷ್ಟೊಂದು ಕೊತ್ತಂಬರಿ ಸೊಪ್ಪು ಎತ್ಕೊಂಡು ಮನೆ ಇಟ್ಕೊಂಡು ನಾನೇನು ಮಾಡಲಿ ಅವಳು? ಹಲೋ, ಒಂದು ಕಟ್ಟು 100 ರೂಪಾಯಿ. ಏನು, ಒಂದು ಕಟ್ಟು 100 ರೂಪಾಯಿ? ಹಾ, ಒಂಥರ ಸ್ಟ್ಯಾಂಡರ್ಡ್ ಕೊತ್ತಂಬರಿ ಸೊಪ್ಪು ಅಂದ್ರೆ ಚೀಪ್ ಚೀಪ್ ರೇಟ್ಗೆಲ್ಲ ಸಿಗಲ್ಲ ನೋಡಿ. 100 ರುಪೀಸ್ ಓಕೆ, ಬೇಕಾ ತಗೊಳ್ಳಿ. ಇಡೀ ನಾನು ಜೀವ ಮಾಂದಾಗೇನಿ ಒಂದು 75 ವರ್ಷ ನನಗೆ. ಇಡೀ ನನ್ನ ಜೀವ ಮಾಂದಾಗೇನಿಯ 100 ರೂಪಾಯಿ ಕೊಟ್ಬಿಟ್ಟು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿಲ್ಲ ಅಂತ ಇತಿಹಾಸನೇ ಇಲ್ಲ. ಏನವ 100 ರೂಪಾಯಿ. ಬುಡತ್ತಾಗಿ 100 ರೂಪಾಯಿ ಅಂತ ಕೊತ್ತಂಬರಿ ಸೊಪ್ಪು, ಸೀಮೆ ಇಲ್ದಿರ ಕೊತ್ತಂಬರಿ ಸೊಪ್ಪು. ಓಹೋ ಹೋ ಹೋ, ಹುಡ್ದಾಗಿಂದ ನೋಡಿಲ್ಲ ನನಗೆ ಕೊತ್ತಂಬರಿ ಸೊಪ್ಪ. 100 ರೂಪಾಯಿ ಕೊತ್ತಂಬರಿ ಸೊಪ್ಪ. ಅದಕ್ಕೆ ಏನಾರ ಬೆಳ್ಳಿ ಗಿಳ್ಳಿ ಹಾಕ್ಬಿಟ್ಟು ಏನಾರ ಮಾರ್ತಿದೀಗ ಅಂತ ಹೇಳ್ಬಿಟ್ಟು. ಹಲೋ, ಬೇಕಾದ್ರೆ ತಗೊಳ್ಳಿ, ಓಕೆ? ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಸೈಡ್ ಬಿಡಿ, ಬೇರೆಯವ್ರು ತಗೋತಾರೆ. ಯವ್ವ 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 ಯವ್ವ, ತಗತಾರೆ ಕಣವ, ತಗತಾರೆ. ನಮ್ಮ ಹಳ್ಳಿನಾಗೆ ಫ್ರೀಯಾಗಿ ಸಿಕ್ಕರೆ ನೀಯಾ ಇಸ್ಕೊಳ್ಳೋದು ಕಷ್ಟ. ಅಂತದ್ರಾಗಿನ್ನ 100 ರೂಪಾಯಿ ಮಾರೋಗು.
ಮಗಳೇ, 100 ರುಪೀಸ್ ಯಾರು ತಗೊಳಲ್ಲ.
ಡ್ಯಾಡಿ, ನಾನು ಮಾರ್ತಾ ಇದ್ದೀನಿ ಅಂದ್ಮೇಲೆ 100 ರುಪೀಸ್ ಕೊಟ್ಟು ತಗೋತಾರೆ.
ನಿನ್ನಿಷ್ಟ.
ಕೊತ್ತಂಬರಿ ಕೊತ್ತಂಬರಿ ಕೊತ್ತಂಬರಿ.
ಅಯ್ಯೋ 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 ಅಯ್ಯೋ, ಎಂತೆಂತ ಚಂದೊಳ್ಳಿ ಚೆಲುವೆರೆಲ್ಲ ನನಗೆ ಕೊತ್ತಂಬರಿ ಸೊಪ್ಪು ಮಾರಕ್ ಬಂದ್ಬಿಟ್ರಲ್ಲ. ಏನು ಗಗನ ಸಖಿಯರನ್ಯ ಕೊತ್ತಂಬರಿ ಸೊಪ್ಪು ಮಾರಾಕ್ಬಿಟ್ಟು ಬಂದವ್ರೆ ಅನ್ನಿಸ್ತದೆ. ಸೇಟು ಬಿಗರ್ ಬುಟ್ಟಿಗೆ ಬೀಳ್ತಾ ಇದೆ, ಎತ್ತಾಕೊಂಡೋಡೋಗೋ ಐಡಿಯಾ ಇದೆ. ಏಯ್, ಬಾಯ್ ಮುಚ್ಕೊಂಡಿದ್ರೆ ಸರಿ. ಏನ ನಿನ್ನ ಅವತಾರ? ಅಯ್ಯೋ ಏನಿಲ್ಲ, ಸುಮ್ಮನೆ ಆಡಬೇಕು ಅನ್ನಿಸ್ತು, ಇರು ನೋಡಿ ಆಡ್ ಹೇಳ್ದೆ ಅಷ್ಟೇನಿಯ. ಅಯ್ಯೋ, ಕೊತ್ತಂಬರಿ ಸೊಪ್ಪು ಮಾರ್ತಾ ಇದ್ದೀರಲ್ಲ, ಅದಕ್ಕೆ ಅಂತ ನೋಡ್ತಾ ಇದ್ದೆ ಅಷ್ಟೇನೆ. ಎಷ್ಟು ಕೊತ್ತಂಬರಿ ಸೊಪ್ಪು?
100 ರೂಪಾಯಿ ಒಂದ್ ಕಟ್ಟು.
ಏನು 100 ರೂಪಾಯ?
ಮತ್ತೆ ಏನ್ ಕಡಿಮೆ ಕೊಡ್ತಾರೆ ಅನ್ಕೊಂಡ್ಬಿಟ್ಟ? ಕಷ್ಟಪಟ್ಟು ಹೊತ್ಕೊಂಡ್ ಮಾರ್ತಿಲ್ವಾ ಇಲ್ಲಿ? 100 ರುಪೀಸ್.
100 ರೂಪಾಯಿ ಕೊಟ್ಬಿಟ್ಟು ಯಾರು ತಗಂತಾರೆ ಕೊತ್ತಂಬರಿ ಸೊಪ್ಪನ್ನ?
ಹಲೋ, ನಿಂಗೆ ತಗೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ಬೇರೆಯವ್ರಿಗೂ ಏನು ಯೋಗ್ಯತೆ ಇರಲ್ವಾ? ಎಲ್ಲರೂ ತಗೊಂಡೇ ತಗೋತಾರೆ. ನಾನ್ ಮಾಡ್ತಿದ್ದೀನಿ ಅಂದ್ರೆ ಅಟ್ಲೀಸ್ಟ್ 100 ರುಪೀಸ್ ಆದ್ರೂ ಕೊತ್ತಂಬರಿ ಸೊಪ್ಪು ತಗೊಂಡ್ಲೇಬೇಕಲ್ವಾ? 100 ರುಪೀಸ್ಗಿನ್ನ ಕಡಿಮೆ ಕೊಡಕ್ ಚಾನ್ಸೇ ಇಲ್ಲ. ಅದು ತಲೆ ಮೇಲೆ ಹೊತ್ಕೊಂಡಿದ್ದೀನಿ, ಹಾಫ್ ಅನ್ ಅವರಿಂದ ತಲೆ ಮೇಲೆ ಹೊತ್ಕೊಂಡು ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ 100 ರುಪೀಸ್ ಬೇಕೇ ಬೇಕು.
ಯವ್ವ ಯವ್ವ ಯವ್ವ, ಕೊತ್ತಂಬರಿ ಸೊಪ್ಪು ನಮ್ಮೂರಾಗೆ 100 ರುಪೀಸ್ಗೆ. ಯವ್ವ ಬುಡತಾಗೆ. ಏಯ್, ನಿನಗೆ ಯಾಕ್ಲಾ, ಮುಚ್ಕೊಂಡು ಹೋಗ್ಲಾ ಸುಮ್ಕೆನೇನೆ. ಹ್ಞೂ. ಏ ಮಗಳೇ, ನೀನು ಈ ಯಾಸ ಹಾಕಬಿಟ್ಟು ಈ ಬಟ್ಟೆ ಹಾಕೊಂಡು ಈ ಕೊತ್ತಂಬರಿ ಸೊಪ್ಪು ಮಾಡ್ತಾ ಇದ್ರೆ, ಅಬ್ಬಾ ಮಗಳೇ, 100 ರೂಪಾಯಿಗೆ ಯಾರು ತಗೊಳಲ್ಲ ಮಗಳೇ.
ತಗೊಳ್ಳಿಲ್ಲ ಅಂದ್ರೆ ಬಿಸಾಕ್ತೀನಿ ನಾನ್ ಮಾತ್ರ. ಕಡಿಮೆ ರೇಟ್ಗೆಲ್ಲ ಕೊಡಲ್ಲ. ನೀವು ಸುಮ್ಮನೆ ನಡೀರಿ ಅಪ್ಪ.
ಅಯ್ಯೋ, ಒಳ್ಳೆ ಕರ್ಮಕ್ಕೆ ಬಂತೆ. ಅವ್ನು ನೋಡಿದ್ರೆ ನನ್ನ ಮುಂದೆನೇ ಲೈನ್ ಹಾಕ್ತಾವನೆ. ಇವಳು ನೋಡಿದ್ರೆ ಹೇಳಿದ ಮತ್ತೆ ಕೇಳಲ್ಲ ಅಂದ್ರೆ ಕೇಳಲ್ಲ. ಏನು ತಗೊಂಡು ಹೊಡ್ಕೋಬೇಕು.
ಕೊತ್ತಂಬರಿ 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 ಕೊಡಮ್ಮ ಒಂದ್ ಕಟ್ನ. ಹಬ್ಬ, ಇಷ್ಟು ಹೊತ್ತಲ್ಲಿ ನೀವಾದ್ರೂ ಕೊಡಿ ಅಂತ ಕೇಳ್ತಾ ಇದ್ರಲ್ಲ ಎಲ್ರೂ ಬೇಡ ಬೇಡ ಬೇಡ. ನನ್ನ ರೇಟ್ ನೋಡಿನೇ ಬೇಡ ಅಂತಿದ್ರು. ಸದ್ಯ ಪುಣ್ಯಕ್ಕೆ ಈ ಊರಲ್ಲಿ ನನ್ನ ಕೊತ್ತಂಬರಿ ಸೊಪ್ಪು ತಗೊಳಕ್ಕೆ ನೀವು ಒಬ್ಬರಾದ್ರೂ ಇದ್ರಲ್ಲ, ಗ್ರೇಟ್ ಬಿಡಿ. ಇವತ್ತು ನಿಮ್ಮ ಮನೇಲಿ ಊಟ ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾಕಂದ್ರೆ ನಾನ್ ಸೇಲ್ ಮಾಡ್ತಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀರಲ್ಲ, ಅದಕ್ಕೆ. ಇದ್ಯಾಕವ ಇಂಥ ಸಂದಕ್ಕಿರೋ ಕೊತ್ತಂಬರಿ ಸೊಪ್ಪು ತಗೊಳಕ್ಕಿಲ್ಲ ಅಂತ ಹೇಳ್ತಾರಲ್ಲ? ಅಯ್ಯೋ, ತುಂಬಾ ಚೀಪ್ ಜನ. 100 ರೂಪಾಯಿ ಕೊಟ್ಬಿಟ್ಟು ಒಂದ್ ಕಟ್ ಕೊತ್ತಂಬರಿ ಸೊಪ್ಪು ತಗೊಳಕ್ಕಾಗ್ತಿಲ್ಲ ಅವ್ರ ಕೈಲಿ. ಏನು 100 ರೂಪಾಯ ಒಂದ್ ಕಟ್ಟು? ಹಾ, ಏಕೆ ನಿಮ್ಗೂ ತಗೊಳಕ್ ಯೋಗ್ಯತೆ ಇಲ್ವಾ? ಅದು ನೀವೇನಾದ್ರೂ ಬೆಳ್ಳಿ ಬಂಗಾರ ಮಾಡ್ಕೊಬಿಟ್ಟ 100 ರೂಪಾಯಿ ಕೊಟ್ಬಿಟ್ಟು ತಗೊಳಕ್ಕೆ? ಕೊತ್ತಂಬರಿ ಸೊಪ್ಪು ಹಿಂಗ್ ನಡ್ಕೊಂಡು ಹೋಗಂಗ ಎರಡು ಎರಡು ಹೆಸರು ಕಿತ್ಕೊಂಡ್ಬಿಟ್ಟು ಬಂದ್ರೆ ನೀವು ಮುಗ್ದೋಯ್ತು. ಅಂಥದ್ರಾಗೆ 100 ರೂಪಾಯಿ ಅಂತೆ ಕಟ್ಟು. ನಾನೆಲ್ಲ ನಮ್ಮ ಹಳ್ಳಿನಾಗ ಒಂದು ನರಪಿಳ್ಳೆನೂ ತಗೊಳಕಿಲ್ಲ. ಅಯ್ಯಯ್ಯಪ್ಪ, ನಿನ್ನ ಮಕ್ಕಿಷ್ಟು ದ್ವಾಸೆ ಒಯ್ಯ. ಹೋಗಿ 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 ನಿಂತ ಕೊತ್ತಂಬರಿ ಸೊಪ್ಪು ಕೇಳಕ್ ಬಂದಲ್ಲ 100 ರೂಪಾಯಿ ಅಂತೆ. ಯಾರವ ನೀನು? ಯಾರು ಮಾರಸ್ತಿರೋ ನೀನು ಕೊತ್ತಂಬರಿ ಸೊಪ್ಪು ಮಾರು ಅಂತ ಹೇಳಿದ್ದು? Hello, this is none of your business, okay? It's my ಕೊತ್ತಂಬರಿ ಸೊಪ್ಪು, ನನಗೆ ಗೊತ್ತು ಹೆಂಗ್ ಮಾರಬೇಕು ಅಂತ. ಮಾರ್ಕೊಳವ ಮಾರ್ಕ್, ನನಗೆ ಬೇಡ. ಸ್ಟೂಪಿಡ್ ಪೀಪಲ್ಸ್, ತಗೊಳಕ್ ಯೋಗ್ಯತೆ ಇಲ್ಲ. 100 ರುಪೀಸ್ ಯೋಚನೆ ಮಾಡ್ತಾರೆ.
ಮಗಳೇ, ನೀನು ಮಾರೋದು ಬೇಡ, ಏನು ಬೇಡ. ತಗೊಂಡೋಗಿ ಎಲ್ಲ ಹೊಲ್ದ ಹತ್ರ ಬಿಸಾಕ್ಬಿಟ್ಟು ಅದು ಎಷ್ಟು ಕಟ್ಟವು ಎಣಿಸ್ಬಿಟ್ಟು ಅವ್ರ ಲೆಕ್ಕನ ಅವ್ರಿಗೆ ಎಷ್ಟು 20 ರುಪೀಸು 30 ರುಪೀಸು ಹೇಳ್ತಿದ್ರಲ್ವ ಅವರು, ಆ ದುಡ್ಡನ್ನ ಅವ್ರ ಕೈ ಕೊಟ್ಬಿಡೋಣ, ಸರಿನಾ? ನೀನು ಮಾರೋದು ಬೇಡ, ಇವ್ರ ಹತ್ರ ಎಲ್ಲ ಅನ್ನಿಸ್ಕೊಳ್ಳೋದು ಬೇಡ, ಬಾ ಮನೆಗೆ ಹೋಗೋಣ.
ಹೌದಲ್ವಾ, ಈ ಐಡಿ ನನಗೆ ಬರಲೇ ಇಲ್ವಲ್ಲ. ಹೋ, ಹೀಗೆ ಹೇಳ್ತಿದ್ದೀರಾ ನೀವು ಇಷ್ಟು ಕಷ್ಟಪಟ್ಬಿಟ್ಟು ಮಾರಿದ್ಮೇಲೆ. ತಗೊಳ್ಳಿ, ಇದನ್ನ ಬಿಸಾಕ್ಬಿಟ್ಟು ಅಪ್ಪ ಅದೇನೋ ದುಡ್ಡನ್ನ ಅವ್ರಿಗೆ ಕೊಟ್ಬಿಡಿ. ಕೈ ಎಲ್ಲ ನೋವು ಬಂತು.
ನೀನು ನಮ್ಮ ದೇಶದಾಗ ಹುಟ್ಬಾರ್ದಾಗಿತ್ತು ಮಗಳೇ, ಫಾರಿನಾಗೇನೆ ಹುಟ್ಬೇಕಿತ್ತು. ಏನು ಮಾಡ್ತೀಯ, ಭಗವಂತ ಹಣೆ ಬರಹ ಸರಿಯಾಗಿ ಕೊಡ್ಲಿಲ್ಲ, ಇಲ್ಲಿ ಹುಟ್ಟಿಸ್ಬಿಟ್ಟ. ಪರವಾಗಿಲ್ಲ ಬಾ.
ಹೌದಲ್ವಾ? ನಡೀರಿ.